ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಮಧ್ಯಾಹ್ನದ ಊಟಕ್ಕೆ ಶಾಪಿಗಿಂತ ಸ್ವಲ್ಪ ಆಚೆ ಕಡೆ ಬಂದು ಊಟ ಮಾಡೋಣ. ಹಂಗೆ ಎಷ್ಟು ಸ್ಕೂಲ್ ಹತ್ರ ಸ್ವಲ್ಪ ಹೋಗಬೇಕಾಗಿತ್ತು, ಅಲ್ಲೇ ಹೋಗ್ಬಿಟ್ಟು ಇಲ್ಲ ಒಂದು ಸ್ವಲ್ಪ ಮುಂದೆ ಗೋಲ್ಡನ್ ಗ್ರೀನ್ ಪ್ಯಾಲೇಸ್ ಅಂತ ಇದೆ, ಅಲ್ಲಿಗೆ ಬಂದಿದ್ದೀವಿ. ಸೊ ಇವತ್ತು ಸಂಜೆವರೆಗೂ ವ್ಲಾಗ್ ಮಾಡ್ತೀನಿ.
ಒಣಕೊಂಡು ತುಂಬ ದಿನ ಆದಮೇಲೆ ಒಂದು ವ್ಲಾಗ್ ಮಾಡ್ತಾವಳೆ ನನ್ನ ಹೆಂಡತಿ.
ಸೊ ನೋಡಿ, ಇದು ಆ್ಯಕ್ಚುಲಿ ಇಲ್ಲಿ ಇದು ಚೆನ್ನಾಗಿರುತ್ತೆ ರೆಸಿಪಿ, ನನ್ನ ಪರ್ಸ್ನಲ್ ಫೇವ್ರೇಟ್ ಇದು ಇಲ್ಲಿ. ಇದು ಇದೇನೋ ಇವತ್ತಿನ ಸ್ಪೆಷಲ್ ಅಂತೆ, ಪುದೀನ ಚಿಕನ್ ಅಂತೆ. ಖಾರ ಜಾಸ್ತಿ, ನನ್ನ ಖಾರ
ನನಗೆ ಸ್ಪೈಸಿ ಅಂದರೆ ತುಂಬ ಇಷ್ಟ, ಅದಕ್ಕೆ ತಿಂತಾಯಿದ್ದೆ.
ಓ ತಿಂತಾ ಇದೆಯಾ ತಿಂತಾ ಇದೆಯಾ? ಏನು ಗೊತ್ತಾ, ಮನೇಲಿ ಒಂಚೂರು ಖಾರ ಆಗೋದ್ರೆ ಯಪ್ಪ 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 ಎಷ್ಟು ಆ್ಯಕ್ಟಿಂಗ್ ಮಾಡ್ತಾರೆ ಅಂದರೆ, ಮನೇಲಿ ಎಲ್ಲ ತಿನ್ನೋರು ಹಂಗೆ ಪ್ಲೇಟ್ ಇಟ್ಬಿಡ್ಬೇಕು, ಅಷ್ಟು ಆ್ಯಕ್ಟಿಂಗ್ ಮಾಡಿ.
ಹ್ಞೂ ಹ್ಞೂ
ಇವರೇ ಸ್ಟಾರ್ಟ್ ಮಾಡೋದು ಆ್ಯಕ್ಟಿಂಗ್ ಲೆವೆಲ್. ನನ್ನ ಗಂಡನ ಆ್ಯಕ್ಟಿಂಗ್ ಸ್ಕಿಲ್ಸು ತುಂಬ ಚೆನ್ನಾಗಿದೆ.
ಲೈಕ್ ಎಲ್ಲರಿಗೂ ಬೇಡ ಅಂತ ತಿಳ್ಕೊಬಾರ್ದು.
ನಿಜನೇ ತಾನೆ. ಅಷ್ಟೇ ಫ್ರೆಂಡ್ಸ್, ಇವಾಗ ರೋಟಿ ತಿಂದ್ಬಿಟ್ಟು ರೈಸ್ ತಿಂದ್ಬಿಟ್ಟು ಶಾಪ್ಗೆ ಹೋಗ್ತೀವಿ. ಇನ್ನೂ ಸ್ವಲ್ಪ ಒಂದು ಒಡವೆ ಅಂಗಡಿ ಕೆಲಸ ಐತೆ, ಅದು ಮುಗಿಸ್ಕೊಂಡು ಶಾಪ್ಗೆ ಹೋಗ್ತೀನಿ ಅಷ್ಟು.
ಸೊ ಎಸ್, ನಾವು ಫೈನಲಿ ಊಟ ಮುಗಿಸ್ಕೊಂಡು ಶಾಪಿಗೆ ಬಂದ್ವಿ. ನಾವೇನು ರೆಗ್ಯುಲರಾಗಿ ಹೊರಗಡೆ ಹೋಗಲ್ಲ. ಇವತ್ತು ಸ್ಕೂಲ್ ಹತ್ರ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಅಲ್ಲೇ ಪಕ್ಕದಲ್ಲೇ ಇದು ಹೋಟೆಲ್ ಇರೋದ್ರಿಂದ ಊಟ ಮಾಡ್ಕೊಂಡು ಬಂದುಬಿಡೋಣ, ಲೇಟ್ ಆಗುತ್ತೆ ಅಂತ ಹೇಳಿ ಹೋಗಿದ್ದು. ಸೊ ಅಲ್ಲಿಂದ ಬಂದು ನಾನು ಆರ್ಡರ್ಸ್ ಡಿಸ್ಪ್ಯಾಚ್ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಕುತ್ಕೊಂಡು 1 ಅವರ್ವರೆಗೂ ಅಡ್ರೆಸ್ ಎಲ್ಲ ಬರ್ಕೊಂಡೆ. ಸೊ ಅಡ್ರೆಸ್ ಬರೆಯೋದು ಫಸ್ಟ್ ಮುಗಿಸ್ಕೊಂಡ್ರೆ ಆಮೇಲೆ ಪ್ಯಾಕಿಂಗ್ ಈಸಿ ಆಗುತ್ತೆ. ಸೊ ಎಲ್ಲರದ್ದು ಅಡ್ರೆಸ್ ಬರ್ಕೊಂಡೆ. ಕೆಳಗಡೆ ಫ್ರಮ್ ಅಡ್ರೆಸ್ ಹಾಕಬೇಕಲ್ಲ, ಅದಕ್ಕೆ ನಮ್ಮದು ಸೀಲ್ ಇದೆ. ಸೊ ಸೀಲ್ ಹಾಕ್ಬಿಟ್ರೆ ಈಸಿ ಆಗುತ್ತೆ. ಯಾರಾದರೂ ಸ್ಮಾಲ್ ಬಿಸ್ನೆಸ್ ಇದ್ದರೆ ಹೆಲ್ಪ್ ಆಗುತ್ತೆ ಅಂತ ಇದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನಮ್ಮದು ಒಂದು ಸೀಲ್ ಇಟ್ಕೊಂಡಿರ್ತೀವಲ್ಲ, ಅದನ್ನು ಫ್ರಮ್ ಅಡ್ರೆಸ್ಗೆ ಹಾಕ್ಬಿಡ್ತೀವಿ. Because ಅದನ್ನು ಬರ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಸೊ ಎಸ್, ನಮ್ಮದು ಇದು 24 ಅವರ್ಸ್ ಆರ್ಡರ್ಸು. ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಆರ್ಡರ್ಸ್ ತೊಗೊಂಡಿದ್ವಿ ಅದು. ನಮ್ಮ ಕೊರಿಯರ್ಸು ಪ್ರೊಫೆಷ್ನಲ್ ಕೊರಿಯರಲ್ಲಿ ಜಾಸ್ತಿ ಹೋಗುತ್ತೆ. Because ಅವರೇ ಡೋರ್ ಸ್ಟೆಪ್ ಪಿಕಪ್ ಮಾಡ್ತಾರೆ, ನಮಗೂ ಈಸಿ ಆಗುತ್ತೆ ಅಂತ ಹೇಳಿ ನಾವು ಪ್ರೊಫೆಷ್ನಲ್ ಕೊರಿಯರಲ್ಲೇ ಸೆಂಡ್ ಮಾಡ್ತೀವಿ. ಕೆಲವೊಂದು ಸರಿ ಯಾವುದು ಏನು ರೂರಲ್ ಏರಿಯಾಗೆ ರೀಚ್ ಆಗಲ್ಲ ಅಂಥದ್ದನ್ನು ಮಾತ್ರ ಇಂಡಿಯನ್ ಪೋಸ್ಟಿಗೆ ಹಾಕ್ತೀವಿ. ಸೊ ಎಮರ್ಜೆನ್ಸಿ ಇದ್ದರೆ ಕೆಲವೊಂದಷ್ಟು ಪೋಸ್ಟಲ್ಲಿ ಕೂಡ ಹೋಗುತ್ತೆ. ಬಟ್ ರೆಗ್ಯುಲರಾಗಿ ನಾವು ಪ್ರೊಫೆಷ್ನಲ್ ಕೊರಿಯರಲ್ಲೇ ಕಳಿಸೋದು. ಅದು ಇವಾಗ ಇವಾಗ ತುಂಬ ಜನ ಹೇಳ್ತಾ ಇದ್ದಾರೆ, ಮನೆಗೆ ಡೋರ್ ಸ್ಟೆಪ್ ಡೆಲಿವರಿ ಕೊಡಲ್ಲ, ಆಫೀಸ್ ಬಂದು ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೇಳ್ತಾರೆ ಅಂತ. ಸೊ ಅಂಥದ್ದನ್ನು ಕನ್ಸಿಡರ್ ಮಾಡಿ ನಾವು ಇಂಡಿಯನ್ ಪೋಸ್ಟಲ್ಲಿ ಹಾಕ್ತೀವಿ ಅಷ್ಟೇನೇನಿಲ್ಲ.
ನೆಕ್ಸ್ಟು ನಾನು ಇದೆಲ್ಲ ಅಡ್ರೆಸ್ದೆಲ್ಲ ಏನು ರೆಡಿ ಮಾಡ್ಕೊಂಡಿದ್ದೆ, ಅದ್ರ ಹಿಂಭಾಗದಲ್ಲೇ ಬರ್ಕೊಂಡಿರ್ತೀನಿ ಏನೇನು ಆರ್ಡರ್ಸ್ ಮಾಡಿದ್ದಾರೆ ಅಂತ. ಸೊ ಅದನ್ನು ನಾನಿವಾಗ ಎಲ್ಲ ಒಂದು ಕಡೆ ಆರ್ಗನೈಸ್ ಮಾಡ್ಕೋತೀನಿ. ಈ ಥರ ಒಂದು ಕಡೆ ಆರ್ಗನೈಸ್ ಮಾಡಿಕೊಂಡ್ರೆ ನಾವು ಒಟ್ಟಿಗೆ ಪ್ಯಾಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಒಂದೊಂದೇ ಪ್ಯಾಕ್ ಮಾಡ್ಕೊಂಡು ಹೋದರೆ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನಿಸುತ್ತೆ ನನಗೆ. ಸೊ ಅದಕ್ಕೆ ನನಗೆ ಇದು ಒಂದು ಈಸಿ ವೇ ಅಂತ ನಾನು ಈ ಥರ ಮಾಡ್ಕೋತೀನಿ ಅಷ್ಟೇ. ಸೊ ಮತ್ತು ನಾನು ಒಬ್ಬಳೇ ಮಾಡ್ತಾ ಇರೋದು. ಪ್ರೀವಿಯಸ್ ಆರ್ಡರ್ಸ್ ಎಲ್ಲ ಏನಾಗುತ್ತೆ ಅಂದರೆ ಎಲ್ಲ ಬರ್ದಿರೋದೆಲ್ಲ ಮಿಸ್ ಮ್ಯಾಚ್ ಆಗುತ್ತೆ. ಒಂದು ಇಬ್ಬರು ಮೂರು ಜನನ ಕರ್ಕೊಂಬಿಟ್ರಂತೂ ಏನು ಅವ್ರು ಒಂದು ಹಾಕಿರ್ತಾರೆ, ಒಂದು ಹಾಕಿರಲ್ಲ. ಬಟ್ ಕಸ್ಟಮರ್ಗೆ ಆರ್ಡರ್ ಮಿಸ್ ಆಗ್ತಾ ಇರುತ್ತೆ. ಮತ್ತು ನಾವು ಮತ್ತೆ ಅದನ್ನು ಕೊರಿಯರಲ್ಲಿ ಕಳಿಸಿದ್ರೆ ನಮಗೆ ಡೆಲಿವರಿ ಚಾರ್ಜಸ್ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೇ ನಾನು ಏನು ಪ್ಯಾಕ್ ಅಂದರೆ ಬರ್ಕೊಂಡಿರ್ತೀನಿ, ಅದನ್ನು ನಾನೇ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀನಿ. ಸೊ that ಬೇಗ ಕ್ಲಿಯರ್ ಆಗುತ್ತೆ, ಜೊತೆಗೆ ನನಗೂ ಲಾಸ್ ಆಗೋದು ಅವಾಯ್ಡ್ ಆಗುತ್ತೆ ಅಂತ ಅಷ್ಟೇ. ಎಲ್ಲರೂ ಮಾಡೋದು ಒಂದು ಅದರಲ್ಲಿ ಏನೋ ಒಂದು ಪ್ರಾಫಿಟ್ ಇರುತ್ತೆ ಅಂತ ಅಲ್ವಾ? ಸೊ ಅದನ್ನು ನಾವು ಮಿಸ್ ಮಾಡಿಕೊಂಡ್ರೆ ಅದನ್ನು ಮತ್ತೆ ನಾವು ಡೆಲಿವರಿ ಚಾರ್ಜಸ್ ಹಾಕಿ ಕಳಿಸ್ಬೇಕು ಅಂದರೆ it's burden. So ಅದಕ್ಕೆ ನಾನು ಏನು ಮಾಡ್ತೀನಿ, ಯಾರನ್ನೂ ನಂಬಲ್ಲ ಅಷ್ಟೇ. ನನ್ನ ಆರ್ಡರ್ಸ್ ನಾನೇ ಡಿಸ್ಪ್ಯಾಚ್ ಮಾಡ್ಕೋತೀನಿ. ನಮ್ಮ ಮನೆಯವರು ಈ ಥರ ಅರೇಂಜ್ ಮಾಡಿಟ್ಟರೆ ಪ್ಯಾಕಿಂಗ್ ಹೆಲ್ಪ್ ಮಾಡ್ತಾರೆ. ಅಂದರೆ ಯಾವ್ಯಾವುದು ನೀಟಾಗಿ ಬಬಲ್ ರ್ಯಾಪ್ ಮಾಡಬೇಕು. ಹೇರ್ ಆಯಿಲೆಲ್ಲ ಖಂಡಿತ ಬಬಲ್ ರ್ಯಾಪ್ ಮಾಡಲೇಬೇಕು. Because ನಾವು ನೀಟಾಗೆ ಕಳಿಸಿರ್ತೀವಿ, ಬಟ್ ಕೊರಿಯರ್ಸಲ್ಲಿ ಹೆಂಗೆ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಎತ್ತೆತ್ತು ಬಿಸಾಕ್ತಾ ಇರ್ತಾರೆ ಕೊರಿಯರು. ಅವಾಗ ಲೀಕ್ ಆಗಬಾರ್ದು, ಡ್ಯಾಮೇಜ್ ಆಗಬಾರ್ದು, ಕಸ್ಟಮರ್ ಕರೆಕ್ಟಾಗಿ ಹೋಗ್ಬೇಕಂದ್ರೆ ಖಂಡಿತ ಈ ಹೇರ್ ಕಲರ್, ಹೇರ್ ಆಯಿಲ್ ಇದನ್ನೆಲ್ಲ ನಾವು ಬಬಲ್ ರ್ಯಾಪ್ ಮಾಡಿ ಪ್ಲಾಸ್ಟರ್ ಮಾಡಲೇಬೇಕು. ಸೊ ಅದನ್ನೆಲ್ಲ ನಮ್ಮ ಮನೆಯವ್ರು ಮಾಡಿಕೊಡ್ತಾರೆ ಹಿಂಗೆಲ್ಲ ಅರೇಂಜ್ ಮಾಡಿದ್ರೆ.
ಸೊ ಗೈಸ್, ಫೈನಲಿ ಇವಾಗ ಆಗಿದೆ ಟೈಮು 6:35. ಸೊ ಇವಾಗ ನಾನು ಎಲ್ಲ ಅರೇಂಜ್ ಮಾಡಿದ್ದೀನಿ, ಯಾರಿಗೆ ಏನು ಪ್ಯಾಕ್ ಮಾಡಿದ್ದೆ ಎಲ್ಲನೂ. ಈಗ ಏನ್ರಿ ಟೈಮ್ ನಿಮಗೆ ಕೇಳಿಸ್ಕೊಳ್ಳೆ. ಸೊ ಇವಾಗ ನಾನು ಇದನ್ನು ಪ್ಯಾಕ್ ಮಾಡಬೇಕು. ಸೊ ಹುಡ್ಕಿ ಅರೇಂಜ್ ಮಾಡೋದು ಒಂದು ಲೆಕ್ಕ ಆದರೆ ಪ್ಯಾಕ್ ಮಾಡೋದು ಇನ್ನೊಂದು ಲೆಕ್ಕ. ಎಲ್ಲದಕ್ಕೂ ಬಬಲ್ ರ್ಯಾಪ್ ಮಾಡಬೇಕು, ಇಲ್ಲಾಂದರೆ ಹಾಗೆ ಪ್ರೆಸ್ ಮಾಡಿಬಿಟ್ಟಿರ್ತಾರೆ. ಕೊರಿಯರ್ ಅವ್ರು ಏನು ಮಾಡ್ತಾರೆ ಅಂದರೆ, ನಾವು ಪ್ಯಾಕ್ ಮಾಡಿ ಕಳಿಸಿರ್ತೀವಿ, ಎತ್ತೆತ್ತೆತ್ತು ಬಿಸಾಕ್ತಾ ಇರ್ತಾರಲ್ಲ, ಅದು ಹಂಗಂಗೆ ಆಗಿಬಿಡುತ್ತೆ. ಸೊ ಅದಕ್ಕೆ ಮತ್ತು ಇದು ಕಾಂಬೋ ಬಾಟಲ್ಸ್ ಇದೆಯಲ್ಲ, ಅದೆಲ್ಲ ಒಂದಕ್ಕೆ ಬೈಂಡ್ ಮಾಡಬೇಕು, ಇಲ್ಲಾಂದರೆ ಮಿಸ್ ಆಗಿಬಿಡುತ್ತೆ. ಸೊ ಅಷ್ಟು. ಆಮೇಲೆ ಹೇರ್ ಆಯಿಲ್ ನೋಡ್ಬೋದು, ನಮ್ಮ ಹೇರ್ ಆಯಿಲ್ ಎಷ್ಟು ಪ್ಯೂರ್ ಇದೆ ಅಂತ ನೀವೇ ನೋಡಿ. ಚಳಿಗಾಲಕ್ಕೆ ಎಲ್ಲ ಹೆಪ್ಪುಗಟ್ಟಿದೆ, ಪ್ಯೂರ್ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೀವಿ. ಸೊ ಇದಿಷ್ಟನ್ನು ಇವಾಗ ಪ್ಯಾಕ್ ಮಾಡಬೇಕು. ಹೇರ್ ಆಯಿಲ್ಸ್ ಆರ್ಡರ್ಸೇ ಜಾಸ್ತಿ ಇತ್ತು ಇವತ್ತು, 250 ml, 500 ml ಈ ಥರ. ಸೊ ಅಷ್ಟೇ ಗೈಸ್, ಇವಾಗ ಪ್ಯಾಕ್ ಮಾಡಿ ಇನ್ನೊಂದು ಸ್ವಲ್ಪ ಆರ್ಡರ್ಸು ನನಗೆ ಪ್ಯಾಕ್ ಮಾಡೋಕ್ಕಾಗಿಲ್ಲ. ಎಲ್ಲಿ ಅದೆಲ್ಲ? ಹಾಂ, ಇಷ್ಟು ಆರ್ಡರ್ಸ್ ಇನ್ನು ಇವತ್ತಿಂದು.
ಇಷ್ಟು ಪ್ಯಾಕ್ ಮಾಡೋಕ್ಕಾಗಿಲ್ಲ because small cream out of stock ಆಗೋಗಿದೆ. ಅದು ಬೇರೆ ಕಡೆಯಿಂದ ಬರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಬರೋಕ್ಕೆ. ಸೊ ಅದನ್ನು ಬಿಟ್ಟು ಬಾಕಿದೆಲ್ಲ ನಾನು ಇವಾಗ ನೋಡಿ, ಟೈಮ್ ನೋಡ್ಕೊಳ್ಳಿ, 7:35, 40, 7:40 ಆಗಿದೆ. ಮುಗಿಸೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೆ ಅಂತ ಮುಗಿಸಿದ ಮೇಲೆ ವೀಡಿಯೋ ಮಾಡ್ತೀನಿ, ಓಕೆನಾ? ಬಾಯ್. ಸೊ ಎಕ್ಸಾಕ್ಟಾಗಿ 1 ಅವರ್ ಆಗಿದೆ. 6:40ಗೆ ಸ್ಟಾರ್ಟ್ ಮಾಡಿದ್ದೆ, 7:40ಗೆ ಎಂಡ್ ಮಾಡಿದ್ದೀನಿ. ಲಾಸ್ಟಲ್ಲಿ ಒಂದು ಎರಡು ಇರಂಗೆ ಬಂದರು ಮೆಶ್.
ಇಲ್ಲಾಂದ್ರೆ ನಾನೇ 20-30 ನಾನೇ ಪ್ಯಾಕ್ ಮಾಡಿದ್ದೀನಿ.
ಸೊ
ಇನ್ನು ಮಿಕ್ಕದ್ದೆಲ್ಲ ಹೇಳಿ ಮಾಡ್ತಾಳೆ.
ಬರೀ ಸುಳ್ಳು, ಬರೀ ಸುಳ್ಳು.
ಬರೀ ನಾನೇ ಮಾಡಿದೆ ಅಂತ ಫೋರ್ಸ್ ಕೊಡ್ತಾಳೆ ಅಷ್ಟೆ.
ರೀ ಕಾಣ್ ಹೇಳ್ರಿ ನೀವೇ, ಎಲ್ಲ ಸರಿ ಪ್ಯಾಕ್ ಮಾಡಿದ್ರೇನ್ರಿ?
ಏನು ಮೇಡಮ್? ಇಲ್ಲ ಮೇಡಮ್.
ಇವ್ರು ಎಷ್ಟು ಮಾಡ್ಬಿಟ್ರೆ ಒಂದು 10,
ಅಷ್ಟು
ಮೇಡಮ್ ಜಾಸ್ತಿನೇ ಮಾಡ್ತಾರೆ.
ಒಂದು 12 ಇರ್ಬೋದು ಅಷ್ಟೇ.
ಮೇಡಮ್ ತಗೊಂಡೆ ಜಾಸ್ತಿನೇ ಮಾಡ್ತಾರೆ.
ಇವಾಗ ನೋಡಿ ಪೇಮೆಂಟ್ಗೋಸ್ಕರ ಹೆಂಗೆ. ಅವಾಗಲೇ ಸರ್ ಪರವಾಗಿ ಮಾತಾಡ್ರಿ, ಇವಾಗ ನನ್ನ ಪರವಾಗಿ ಮಾತಾಡ್ತಾವ್ರೆ ಅಷ್ಟೆ.
ನೀವು ಅಮೌಂಟ್ ಕೊಡಲ್ಲ ಅಂದ್ರಿ ಅಲ್ಲ ಮೇಡಮ್.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು, I can understand. So ಇಷ್ಟು
sir, ನೀವು ಬೇಜಾರು ಮಾಡ್ಕೋಬೇಡಿ ಸರ್.
ಎಸ್.
ಪ್ಯಾಕ್ ಮಾಡಿದ್ದೀನಿ. ಬೆಳಗ್ಗೆ ಡಿಸ್ಪ್ಯಾಚ್ ಮಾಡಬೇಕು, ಇಲ್ಲ ನಾಳೆಗೆ ಶಿಫ್ಟ್ ಮಾಡಿಕೊಂಡ್ರೆ ನಾಳೆಗೆ ಡಿಲೇ ಆಗ್ತೈತೆ. ಸೊ ನಾವು ಅವತ್ತಿಂದ ಅವತ್ತೇ ಆರ್ಡರ್ ಡಿಸ್ಪ್ಯಾಚ್ ಮಾಡ್ತೀವಿ. ಬಟ್ ಏನಾಗುತ್ತೆ ಅಂದರೆ ಒಂದೊಂದು ಸರಿ ಕೊರಿಯರ್ ಡಿಲೇ ಆಗುತ್ತೆ ಫಾರ್ ಎನಿ ರೀಸನ್. ಸೊ ಅದಕ್ಕೆ ನೀವು ಸ್ವಲ್ಪ ಕೋಪ್ರೇಟ್ ಮಾಡಬೇಕು. ಸ್ವಲ್ಪ ಒಂದು ವೀಡಿಯೋ ನೋಡಿ ಪೇ ಮಾಡಿರ್ತಾರೆ. ಸೊ ಅವರು ನೀವು ಯಾರು ಅಂತ ಗೊತ್ತಿಲ್ಲ, ನಾವು ಪೇ ಮಾಡಿರ್ತೀವಿ, ನಮಗೆ ರೀಫಂಡ್ ಮಾಡಿ ರೀಫಂಡ್ ಮಾಡಿ ಅಂತಾರೆ. ಸೊ ವೇಟ್ ಮಾಡಿದ್ರೆ ಬರುತ್ತೆ, ವೇಟ್ ಮಾಡೋಷ್ಟು ಪೇಷನ್ಸ್ ಅವ್ರಿಗಿರಲ್ಲ ಅಷ್ಟೇ. ಸೊ ಆಗಿದೆ ಟೈಮು. ಇವಾಗ ನಾವು ಮನೆಯಿಂದ ಶಾಪಿಂದ ಮನೆಗೆ ಹೊರಡಬೇಕು. ಬನ್ನಿ. ಕಾಣವ್ರದ್ದು ಆಯ್ತಾ ಪುರಸಭೆ?
ಹ್ಞೂ ಮೇಡಮ್. ಹ್ಞೂ, ಆಗೈತು. ಅಲ್ಲೇ ಮಡಗಿದ್ದೇನಲ್ಲ ಮೇಡಮ್.
ಹಾಂ, ಓಕೆ. ಇದೇನು ಇದೆಲ್ಲ ಅಲ್ವಾ, ಫಿನಿಶಿಂಗ್ ಏನಿಲ್ಲ?
ಇಲ್ಲ ಇಲ್ಲ, ಫಿನಿಶಿಂಗ್ ಏನಿಲ್ಲ. ಬರೀ ಸ್ವಲ್ಪ ಲೂಸ್ ಇತ್ತು ಅಷ್ಟೇ ಅದು.
ಓಕೆ. ಸೊ ಗೈಸ್, ಫೈನಲಿ ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದು ಸ್ನಾನ ಮಾಡಿದಾಯಿತು ಮತ್ತೆ, because of health issue. So ನಮ್ಮವ್ವ the only person who helps ಮೇಲ್ಗಡೆ. <laughs> ನನ್ನ ಕೆಲ್ಸಕ್ಕೆ ಮೇಲೆ ಹೆಲ್ಪ್ ಮಾಡೋದು ನಮ್ಮವ್ವನೇ. ನನ್ನ ಬಟ್ಟೆ ಜಾಲ್ಸ್ ಹಾಕಿದರೆ ಒಣಗಾಕಿ ಮಡ್ಚಿ ಎತ್ತಿಟ್ಕೊಡ್ತಾರೆ. ಕೇಳಿಸಲ್ಲ ಪಾಪ ನಮ್ಮ ಅವ್ವಂಗೆ, ನಾನು ಏನೇ ಮಾತಾಡ್ಕೋಬೋದು ಕೇಳಿಸಲ್ಲ ಪಾಪ.
ಅಮ್ಮ ಪಂಜರದಲ್ಲೇ ಉಳಿದ ಪುಟಾಣಿ ಹಕ್ಕಿ ಕತೆ.
ಅವ್ವ, ಊಟ ಮಾಡ್ದ?
ಬರ್ತಿದ್ದಾಳೆ ರಾಣಿ.
ಯಾರು?
ಊಟ ಮಾಡ್ದ?
ಹ್ಞೂ, ಆಯ್ತು ಕಣ ಕೃಷ್ಣ.
ಊಟ ಮಾಡ್ದೆ.
ಬಟ್ಟೆ ಮಚ್ಚಿ ಯಾಕೆ ಮಾಡ್ಸಿ?
ಆಯ್ತು, ಬಟ್ಟೆನೂ ಮಾಡ್ತಾ ಇದ್ವು.
ನಾನು ಹೇಳಿದ್ರೆ ಕೇಳಿಸಲ್ಲ.
ಯಾರವಳು?
ಶುಭ, ನಿಂದು ಯಾವ್ದದು ಕಟ್ಟಿಂಗು ತೋರ್ಸು. ಯಾಕೆ ಕಟ್ಟಿಂಗ್ ಅದು?
ನನ್ನ
ಏನು ಕಟ್ಟಿಂಗ್ ಅದು?
ಹೆಬ್ಬುಲ್ ಕಟ್ಟಿಂಗು.
ಹೆಬ್ಬುಲಿ ಕಟ್ಟಿಂಗು. ಯಾರು ಮಾಡಿಸಿದ್ದು?
ಪಪ್ಪ.
ಯಾಕೆ ಮಾಡಿಸಿದ್ದು?
ನಿಕ್ಕರಿ ನನ್ನ ಮಷಿನ್ ಹತ್ರ ನಿಕ್ಕರು.
ನಾನೇನು ಮಾಸಂತ ಅದಕ್ಕೆ.
ನಿಕ್ಕರಿ ಇದೆ ಗೊತ್ತಾ?
ಹೌದಾ?
ಒಳಗೆ ಬಾಗ್ಲಾಕ್ಬಿಡ.
ಏನ್ ಬೂವ ತಿಂತು ಪಾಪು?
ಬಾಗ್ಲಾಕ ಅಪ್ಪಿ.
ಸಾಲೂನ.
ಅಮ್ಮ.
ಯಾ ಮ್ಯಾಗಿ.
ಮ್ಯಾಗಿ.
ಇರು, ಮುಕ್ ಕ್ಲೀನ್ ಮಾಡ್ಬಿಟ್ಟು ಕರ್ಕೊಬತ್ತೀನಿ ಇರಿ ಫ್ರೆಂಡ್ಸ್.
ಆ ಟವಲ್ ತಂದೆ.
ಇವಾಗ ಬಂದ. ನಿನ್ನ ಹೆಸ್ರೇನು?
ತಾನೇ ಕಟ್ಕೊಳಕ್ಕೆ ಅಂತ ಅಲ್ಲಿ ಕೆಳಗೆ ಹಾಕ್ಬಿಟ್ಟು.
ನಿನ್ನ ಹೆಸ್ರೇನು ಹೇಳು ಬೇಗ.
ಇಶಾನು.
ಇಶಾನು. ನಿನ್ನ ಹೆಸ್ರೇನು?
ನೆಡ್ಡು. ನೆಡ್ಡು.
ಲಡ್ಡು. ಏ, ಕರೆಕ್ಟಾಗಿ ಹೇಳು.
ನಿನ್ನ ಹೆಸರೇನು?
ನಿನ್ನ ಹೆಸ್ರೇನು ಹೇಳ್ಬಿಡು ಬೇಗ.
ಸುಬ್ಬು.
ನಿನ್ನ ಹೆಸ್ರು ಕರೆಕ್ಟಾಗಿ ಹೇಳು.
ನಿನ್ನ ಹೆಸರೇನು?
ಸೋಯಾ.
ಶೌರ್ಯ.
ಶೌರ್ಯ, ಶೌರ್ಯ.
ಶೌರ್ಯ.
ಸೋಯಾ.
ರೆಡ್ಡಿ.
ನೆಡ್ಡಿ.
ನೆಡ್ಡಿ. ನಮ್ ಶುಭ ಅಂತಾರ ನಮ್ಗೆ ಇಷ್ಟು ಇಷ್ಟಪಡ್ತಾರಪ್ಪ. ಅಲ್ಲ ಬಂಗಾರಿ, ಏನು ಬುವ ತಿಂದೆ ಬಂಗಾರಿ ನೀನು?
ಮ್ಯಾಗಿ.
ಮ್ಯಾಗಿ. ಯಾರಪ್ಪ ತಿನ್ಸಿದ್ ನಿಂಗೆ?
ಅಜ್ಜಿ.
ಯಾವ ಅಜ್ಜಿಯಪ್ಪ? ಅಜ್ಜಿ ಹೆಸ್ರೇನಪ್ಪ?
ಕಾಬಲಿ.
ಕಾವೇರಿ. ಅಪ್ಪ, ನೀನು ಯಾರ ಜೊತೆ ಇರ್ತೀಯಪ್ಪ ಅಮ್ಮ ಅಂಗಡಿಗೆ ಹೋದಾಗ?
ಕಾಬಲಿ ಅಜ್ಜಿ.
ಜೊತೆ ಇರ್ತೀಯಾ? ಆಮೇಲೆ ಇನ್ಯಾರು ಇರ್ತಾರೆ ನಿನ್ನ ಜೊತೆ?
ತಾತ.
ತಾತ ಅಜ್ಜಿ ಜೊತೆ ಇರ್ತೀಯ ಬಂಗಾರಿ ನೀನು? ಅಮ್ಮ ಎಲ್ಲೋಯ್ತ ಡೈಲಿ?
ಅಂದಿಗೆ.
ಅಂಗಡಿ ಎಲ್ಲಿರೋದು?
ದೂರ.
ಯಾವ ಊರಲ್ಲಿರೋದು ಅಂಗಡಿ ಹೇಳ್ಬಿಡು. ಅಂಗಡಿ ಯಾವ ಊರಲ್ಲಿರೋದು?
ಅಂದೈತಲ್ಲ.
ಅದೇ ಯಾವ ಊರದು?
ಚಾಕಿ ಅಂಡಿ.
ಚಾಕಿ ಅಂಗಡಿ.
ಅದಲ್ಲ, ಮನೆ ಅಲ್ಲದೆ ಅಂಡಿ.
ಯಾವ ಊರು? ಯಾವ ಊರು ನಮ್ಮ ಅಂಗಡಿ ಇರೋದು?
ಬಿ ನಾನು.
ಬಿಡ್ದಿ.
ಬಿದ್ದು.
ಮರ್ತೋಗಿದ್ದಾ? ಹಾಂ, ನಾವು ಊರಿಗೆ ಹೋಯ್ತೀವಲ್ಲ ಅತ್ತೆ ಮನೆಗೆ. ಅತ್ತೆ ಮನೆ ಯಾವ ಊರು?
ನಾವಾ?
ನಾವು ಅತ್ತೆ ಮನೆಗೆ ಹೋಯ್ತೀವಲ್ಲ, ನಮ್ಮ ಅಜ್ಜಿ ಮನೆಗೆ.
ನಮ್ಮಜ್ಜಿ.
ಮನೆಗೆ ಹೋಯ್ತೀವಲ್ಲ.
ನಮ್ಮ ಮನೆ.
ಕುಮ್ಮಿ ಕುಮ್ಮಿ ಮನೆಗೆ. ಯಾವ ಊರದು?
ಐಜಿ.
ಊರ ಹೆಸ್ರೇನು ಹೇಳು.
ಅಯ್ಯ, ಹುಣಸೂರು.
ಜಾಣ ನೀನು ನಮ್ಮ ಪಾಪಗೆಲ್ಲ ಗೊತ್ತಾ? ಅಣ್ಣನ ಹೆಸ್ರೇನಪ್ಪ?
ಇಶಾಂಗೆ.
ಹಾಂ, ಇಶಾಂಗ್ ಬರೋಣ ಪಾಪು. ನೀನೇ ನಮ್ಮ ಮನೇಲಿ ದೊಡ್ಡ ಜಾಣ ನೀನು. ಅಪ್ಪ, ಅಣ್ಣನ ಹೆಸ್ರೇನಪ್ಪ?
ಅಣ್ಣ.
ಅಣ್ಣನ ಹೆಸ್ರೇನು?
ಅಣ್ಣ.
ಅಣ್ಣನ ಹೆಸ್ರೇನು?
ಯಶು.
ಅಮ್ಮನ ಹೆಸ್ರೇನು?
ಅನು.
ಫುಲ್ ಹೆಸ್ರೇಳು ಅಮ್ಮಂದು.
ಹಾಂ.
ಫುಲ್ ಹೆಸರು?
ಸುನಸ್.
ಅನುಪಮ.
ಅನುಪಮ.
ಪಪ್ಪನ ಹೆಸ್ರೇನು?
ಇಶು ಪಾಪ.
ಅಜ್ಜಿ ಹೆಸ್ರೇನು?
ಕಬಲಿ.
ತಾತ ಹೆಸ್ರೇನು?
ಗೊತ್ತಿಲ್ಲ.
ಲೀಲಾಮತಿ.
ನೀಲಮತಿ.
ಹಾಂ, ಅಕ್ಕ ಹೆಸ್ರೇನು?
ಲಾಲಕ್ಕ.
ನಿಮ್ಮ ಅಕ್ಕನ ಹೆಸ್ರೇನು?
ಲಾಲಕ್ಕ.
ನಿಮ್ಮ ಅಕ್ಕ ಯಾರು?
ಭಯ ಲಾಲು ಇಲ್ಲ.
ಯಾರು ಇಲ್ಲವೇ?
ಇಲ್ಲ.
Okay done. ನಿನ್ನ ತಮ್ಮ?
ನನ್ನ ತಮ್ಮ ಅವನೇ.
ಯಾರು?
ಸಣ್ಣ.
ಮತ್ತೆ ಅಕ್ಕ ಇಲ್ವೇ? ಸುಬ್ಬಿ ಹೊಡಿಯಲ್ವ ನಿನಗೆ? ಧನ್ವಿತ ನಿಮ್ಮ ಅಕ್ಕ ಅಲ್ವಾ? ಮತ್ತೆ ಇಲ್ಲ ಅಂತ ಕಳ್ಳ. ಸೊ ಅಷ್ಟೇ ಫ್ರೆಂಡ್ಸ್, ನಾವು ಶಾಪಿಂದ ಬಂದ್ವಿ. ಫುಲ್ ಸುಸ್ತಾಗೋಗ್ಬಿಟ್ಟಿತ್ತು, ಗೊತ್ತಿಲ್ಲ ಯಾಕೆ ಏನು ಅಂತ. ಆಮೇಲೆ ಹೆಂಗೆ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ಅಡುಗೆ ಮಾಡಿದರು, ಊಟ ಮಾಡಿಕೊಂಡು ಇವಾಗ ಮಲ್ಕೊಳ್ಳೋಕೆ ರೆಡಿ ಆಗಿದ್ದೀನಿ. ನೈಟ್ ಟೈಮ್ ಜಾಸ್ತಿ ಆರ್ಡರ್ಸ್ ಬರುತ್ತೆ ಕ್ರೀಮ್ದು. ಸೊ ಅದಕ್ಕೆ ಫೋನ್ ಪಕ್ಕನೇ ಕೂತ್ಕೊಂಡು ಕ್ರೀಮ್ ಆರ್ಡರ್ಸ್ ತಗೋತಾ ಇದ್ದೀನಿ. ಸೊ ಅಷ್ಟೇ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಬಿಗ್ ಬಾಸ್ ನೋಡಿಕೊಂಡು ನಾನು ಸ್ವಲ್ಪ ವೀಡಿಯೋಸ್ ಎಡಿಟ್ ಮಾಡ್ಕೊಳ್ಳೋದು ಅಥವಾ ಫೋನ್ಗೆ ರಿಪ್ಲೈ ಮಾಡೋದು ಅದನ್ನು ಮಾಡ್ತಾಯಿರ್ತೀನಿ ಅಷ್ಟೇ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಇಲ್ಲಿಗೆ, ಈ ವ್ಲಾಗ್ ಇಷ್ಟ ಆಗಿದೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಕ್ಚುಲಿ ತುಂಬ ದಿನದಿಂದ ನನ್ನ ಕಮೆಂಟ್ ಸೆಕ್ಷನ್ ಆಫ್ ಆಗೋಗ್ಬಿಟ್ಟಿದೆ, ಸಾರಿ ಫಾರ್ that. ನಾನು ಅಪ್ಡೇಟ್ ಮಾಡ್ತಾನೇ ಇದ್ದೀನಿ, ಬಟ್ ಅದು ಸರಿ ಹೋಗ್ತಾ ಇಲ್ಲ. ನೋಡೋಣ ಯಾವಾಗ ಆಗುತ್ತೋ. So yes, thanks for watching. ನಮಸ್ಕಾರ.